ಸರ್, CM DCM ದೆಹಲಿಗೆ ಹೋಗ್ತಿದ್ದಾರೆ ಸರ್, ಏನು ವಿಶೇಷ ನಿನ್ನೆ?
ಅದು AICC ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿ ಅವ್ರ ಜೊತೆಗೆ ಭೇಟಿ ಮಾಡಿ ಕರ್ನಾಟಕದಲ್ಲಿ ಏನೇನು ನಡೀತಾ ಇದೆ ಅದೆಲ್ಲ ವಿಷಯಗಳ ಬಗ್ಗೆ ತಿಳಿಸೋದಕ್ಕೂ ಕೂಡ ಹೋಗ್ತಾ ಇದ್ದಾರೆ. ಬಹುಶಃ ಮುಖ್ಯಮಂತ್ರಿಗಳಿಗೆ ಇನ್ನು ಬೇರೆ ಬೇರೆ ಕೆಲಸಗಳು ಕೂಡ ಇರ್ತದೆ. ದೆಹಲಿಗೆ ಹೋದಾಗ ಬೇರೆ ಬೇರೆ ಕೆಲಸಗಳು ಇರ್ತದೆ. ಆದರೆ ಮುಖ್ಯವಾಗಿ ಪಕ್ಷದ ವರಿಷ್ಠರಿಗೆ ಇಲ್ಲಿಯ ಬೆಳವಣಿಗೆಗಳು ಅದೆಲ್ಲ ನಿಮಗೆಲ್ಲ ಗೊತ್ತೇ ಇದೆ. ಅದರ ಬಗ್ಗೆ ಖುದ್ದಾಗಿ ಮಾಹಿತಿ ನೀಡೋದಕ್ಕೆ ಹೋಗ್ತಾ ಇದ್ದಾರೆ.
ರಾಷ್ಟ್ರಪತಿಯವ್ರನ್ನ ಭೇಟಿ ಆಗುವ ಸಂಭವ ಇದೆ.
ರಾಷ್ಟ್ರಪತಿಗಳನ್ನ ಭೇಟಿಯಾಗುವಂಥದ್ದು ಏನು ಆ ಥರ ಕಾರ್ಯಕ್ರಮ ನನಗೇನು ಗೊತ್ತಿಲ್ಲ. ಯಾಕೆಂದ್ರೆ ನಿನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅನೇಕ ಶಾಸಕರು ಎಲ್ಲರೂ ಕೂಡ ಬಹಳ ಒಕ್ಕೊರಲಿನಿಂದ ಹೇಳಿದ್ರು, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ ಮತ್ತು ರಾಜ್ಯಪಾಲರ ನಡೆ ಏನಿದೆ ಇದು ಅತ್ಯಂತ ಒಂದು ನೋವಿನ ಸಂಗತಿ. ಅವರು ಈ ರೀತಿಯಾದಂಥ ನಡೆ ಅವ್ರು ಇಡಬಾರ್ದಾಗಿತ್ತು ಅಂತ ಎಲ್ಲ ಶಾಸಕರ ಅಭಿಪ್ರಾಯ ಕೊಟ್ಟು, ಮತ್ತು ರಾಜ್ಯಪಾಲರು ಈ ರೀತಿ ತಪ್ಪು ಹೆಜ್ಜೆ ಇಟ್ಟಾಗ ಅದು ನಾವು ಅವರ ಬಗ್ಗೆ ಅವರ ನಡೆ ಮತ್ತು ಅವರ ನಡವಳಿಕೆ ಇವತ್ತು ಸರಿ ಇಲ್ಲದೆ ಇರೋದ್ರಿಂದ ಅದು ರಾಷ್ಟ್ರಪತಿಗಳಿಗೆ ದೂರನ್ನು ನೀಡಬೇಕು ಅಂತ ಹೇಳಿ ಎಲ್ಲ ಶಾಸಕರುಗಳು ಹೇಳ್ತಾ ಇದ್ರು. ಅದನ್ನ ನಾನು ಚರ್ಚೆ ಮಾಡಿ ತಿಳಿಸ್ತೀನಿ ಅಂತ ಮುಖ್ಯಮಂತ್ರಿಯವರು ಹೇಳಿದ್ರು. ಅದು ಮುಂದೆ ಏನಾಗುತ್ತೆ ನೋಡೋಣ.
ಈಗ ರಾಷ್ಟ್ರಪತಿ ಮುಂದೆ ಪೆರೇಡ್ ಮಾಡಬೇಕು ಒಂದ್ ವೇಳೆ ಎಲ್ಲ.
ಇಲ್ಲ, ಅದೇ ಹೇಳಿದ್ನಲ್ಲ, ಎಲ್ಲ MLAs ಅವ್ರ ಅಭಿಪ್ರಾಯ ಏನಿತ್ತು ಅಂತ ಹೇಳಿದ್ರೆ, ರಾಜ್ಯಪಾಲರು ಈ ರೀತಿ ರಾಜ್ಯದ ಒಬ್ಬ ಮುಖ್ಯಸ್ಥ ಆಗಿ ಒಂದು ಸಂವಿಧಾನದ ಹುದ್ದೆ ಅದು, ಮತ್ತು ಅವರು ಈ ರಾಜ್ಯದ ಕಾನ್ಸ್ಟಿಟ್ಯೂಷನಲ್ ಹೆಡ್, ಅವರೇ ರಾಜ್ಯದ ಒಂದು ಸರ್ಕಾರದ ವಿರುದ್ಧ ಒಂದು ಷಡ್ಯಂತ್ರದಲ್ಲಿ ಶಾಮೀಲಾಗಿ ಅವರು ಕೇಂದ್ರ ಸರ್ಕಾರ ಮತ್ತು ಬಿಜೆಪಿಯ ಒಂದು ಸಹಚರರಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ನಾವು ಮುಂದೆ ಏನು ಕ್ರಮ ತಗೊಳ್ಬೇಕು? ಕೋರ್ಟ್ಗಾದರೂ ಹೋಗ್ಬೇಕಾಗ್ತದೆ, ಅಥವಾ ರಾಷ್ಟ್ರಪತಿಗಳಿಗೆ ಹೋಗಿ ಇವರು ಸಂವಿಧಾನ ಬಾಹಿರವಾದಂಥ ನಡೆ ಇಡ್ತಾ ಇದ್ದಾರೆ ಅಂತೇಳಿ ನಾವು ಅವ್ರಿಗೆ ತಿಳಿಸ್ಬೇಕು ಅಂತ ಎಲ್ಲ MLA ಹೇಳ್ತಾ ಇದ್ರು. ಅದಕ್ಕೆ ಆ ವಿಚಾರದ ಬಗ್ಗೆ CM ಅವರು ನಾನು ಇನ್ನೂ ಚರ್ಚೆ ಮಾಡ್ತೀನಪ್ಪ ಅಂತ ಹೇಳಿದ್ದಾರೆ. ಬಹುಶಃ ಇವತ್ತು ದೆಹಲಿಗೆ ಹೋಗ್ತಾ ಇರೋದ್ರಿಂದ ಖರ್ಗೆ ಸಾಹೇಬ್ರ ಜೊತೆ, ರಾಹುಲ್ ಗಾಂಧಿ ಅವ್ರ ಜೊತೆನೂ ಈ ವಿಚಾರ ಚರ್ಚೆ ಮಾಡ್ಬೋದು. ಮುಂದೆ ಏನು ಮತ್ತೆ AICC ನಮ್ಮ ಇನ್ನು ವೇಣುಗೋಪಾಲ್ ಅವರೆಲ್ಲ ಇರ್ತಾರೆ, ಅವ್ರ ಜೊತೆ ಎಲ್ಲ ಚರ್ಚೆ ಮಾಡ್ತಾರೆ.
11 ಮಸೀದಿಗಳನ್ನ ಮತ್ತೆ ವಾಪಸ್ ಕಳಿಸಿದ್ದಾರೆ ಬಿಲ್ಗಳನ್ನ. ಯಾಕೆ ಇಷ್ಟಂತ ರಾಜ್ಯಪಾಲರು?
ಅದು ಯಾವ್ಯಾವ ಕಾರಣಕ್ಕೆ ಅಂತ ಆ ಬಿಲ್ಲಿನ ಸ್ಪಷ್ಟೀಕರಣಗಳು ಏನಾದ್ರು ಇದ್ರೆ ಕೇಳಿರ್ಬೋದು. ಅದು ತಿಳ್ಕೊಂಡು ನಾನು ಆಮೇಲೆ ಹೇಳ್ತೀನಿ. ಅದನ್ನ ನಾನು ಈಗ ಉದ್ದೇಶಪೂರ್ವಕವಾಗಿ ವಾಪಸ್ ಕಳಿಸಿ ಅಂತ ಹೇಳಕ್ ಹೋಗೋದಿಲ್ಲ. ಆದರೆ ಬಹುಶಃ ಬೇರೆ ಬೇರೆ ಸ್ಪಷ್ಟೀಕರಣಗಳು ಕೇಳಿರ್ಬೋದು. ಅದ್ರ ಬಗ್ಗೆ ಆ ಇಲಾಖೆಯವರು ಸ್ಪಷ್ಟೀಕರಣ ನೀಡಿ ವಾಪಸ್ ಅವ್ರ ಹತ್ರ ಕಳಿಸ್ಬೋದು ನಾವು.
ಸರ್, ಹಿಂದೆ ಕೋವಿಡ್ ಹಗರಣಗಳ ಬಗ್ಗೆ ತಕ್ಷಣ ಒಂದು ಸಮಿತಿ ಮಾಡಿದ್ರಿ, ಆ ಸಮಿತಿ ಎಲ್ಲಿ ವರದಿ ಕೊಡ್ತು?
ಇಲ್ಲ, ತಕ್ಷಣಕ್ಕಂತ ಹೇಳಿದ್ರೆ ಅದು ಜಸ್ಟಿಸ್ ಡಕೂನಾ ಅಧ್ಯಕ್ಷತೆಯಲ್ಲಿ ಒಂದು ಆಯೋಗ ರಚನೆ ಆಗಿದೆ.
ನೇತೃತ್ವದ ಒಂದು ಕಮಿಟಿ ಆಯಿತು.
ಅವರು ತನಿಖೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೆ ಅತ್ಯಂತ ಒಬ್ಬ ಪ್ರಾಮಾಣಿಕ ಮತ್ತು ಒಳ್ಳೆ ಹೆಸರಿರುವಂತ ಒಬ್ಬ ನ್ಯಾಯಾಧೀಶರಾಗಿದ್ದರು ಅವರು. ಇನ್ನೇನು ಒಂದು ಕೊನೆ ಹಂತದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ವರದಿ ಆಧಾರ ಮುಂದೆ ವರದಿ ಬಂದ್ಮೇಲೆ, ಕಮಿಷನ್ ರಿಪೋರ್ಟ್ ಬಂದ್ಮೇಲೆ ನಂತರ ಏನ್ ಕ್ರಮ ತಗೊಳ್ಬೇಕು ನಾವು ತಗೊಳ್ತೀವಿ.
ಈಗ ಬಿಜೆಪಿಯವರು.
ಸರ್, ಈಗ ಸಿದ್ದರಾಮಯ್ಯ ಅವ್ರನ್ನ ಯಾಕೆ ಟಾರ್ಗೆಟ್ ಮಾಡ್ತಿದಾರೆ ಅಂತ? ಈಗ ಪ್ರಾಸಿಕ್ಯೂಷನ್ ಕುಮಾರಸ್ವಾಮಿ ಅವ್ರ ಮೇಲೆ ಲೋಕಾಯುಕ್ತ ವರದಿ ಇದೆ.
ಯಾಕೆ ಅಂತ ಹೇಳಿದ್ರೆ, ಈಗ ವಿರೋಧ ಪಕ್ಷದ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳು ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? DMK ತಮಿಳುನಾಡಲ್ಲಿ ಯಾಕೆ ಸ್ಟಾಲಿನ್ ಟಾರ್ಗೆಟ್ ಮಾಡ್ತಾರೆ? ಕೇರಳದಲ್ಲಿ ಯಾಕೆ ಪಿನರಾಯಿ ವಿಜಯನ್ ಟಾರ್ಗೆಟ್ ಮಾಡ್ತಾರೆ? ಇಲ್ಲಿ ಯಾಕೆ ಈ ತರ ಮಾಡ್ತಾರೆ? ದೆಹಲಿಯಲ್ಲಿ ಕೇಜ್ರಿವಾಲ್ಗೆ ಯಾಕೆ ಮಾಡ್ತಾರೆ? ಜಾರ್ಖಂಡ್ ಸೊರೇನ್ ಮೇಲೆ ಯಾಕೆ ಮಾಡ್ತಾರೆ? ವೆಸ್ಟ್ ಬೆಂಗಾಲ್ ಮಮತಾ ಬ್ಯಾನರ್ಜಿ ಯಾಕೆ ಮಾಡ್ತಾರೆ? ಮತ್ತು ಬೇರೆ ಬೇರೆ ಇರೋ ಸರ್ಕಾರಗಳು, ಈಗ ಮಹಾರಾಷ್ಟ್ರ ನಮ್ಮ ಸರ್ಕಾರ ಇತ್ತು, ಅಲ್ಲಿ ರಾಜ್ಯಪಾಲರು ಯಾವ ರೀತಿ ನಡ್ಕೊಂಡ್ರು? ಇದೆಲ್ಲ ಸ್ಪಷ್ಟವಾಗಿ ಗೊತ್ತಾಗ್ತದಲ್ಲ, ಬಿಜೆಪಿಗೆ ಯಾವ ನೈತಿಕತೆ ಇಲ್ಲ. ಬಿಜೆಪಿಗೆ ಒಂದು ಅಧಿಕಾರ ಹಿಡಿಯೋದಕ್ಕೆ ಎಲ್ಲ ತಪ್ಪುಗಳು ಮಾಡೋದು ಕೂಡ ತಯಾರಾಗಿ ನಿಂತಿರುವಂತ ಒಂದು ಪಕ್ಷ. ಮತ್ತು ಅದು ಯಾವುದೇ ಒಂದು ಸಿದ್ಧಾಂತ ಆಗಲಿ, ಬರೀ ಬಾಯಲ್ಲಿ ಮಾತ್ರ ಮಾತಾಡ್ತಾರೆ ಅಷ್ಟೇ. ನಮಗೆ ರಾಮರಾಜ್ಯ ಮಾಡಬೇಕು, ನಾವು ಬಹಳ ಧರ್ಮಾಧಾರಿತ ಒಂದು ಪಕ್ಷ, ನಾವು ಬಹಳ ಒಂದು ಸಿದ್ಧಾಂತಕ್ಕೆ ದೇಶಭಕ್ತರು, ಭಾರತ್ ಮಾತಾ ಕಿ ಜೈ, ಅದೆಲ್ಲ ಕೇವಲ ಕಪಟ ಒಂದು ಅವರ ಒಂದು ನಡವಳಿಕೆ, ಕಪಟದ ಒಂದು ವ್ಯರ್ಥ ಒಂದು ವರ್ತನೆ. ಯಾಕೆಂದ್ರೆ ಇದೆಲ್ಲ ಜಾಸ್ತಿ ಯಾರು ಹೇಳ್ತಾರಲ್ಲ ಅವರೇ ಎಲ್ಲ ತಪ್ಪು ಮಾಡೋರು. ಸರಿಯಾಗಿರೋರು ಏನು ಹೇಳಕ್ ಹೋಗಲ್ಲ, ಅವ್ರು ಸರಿಯಾಗಿ ಇರ್ತಾರೆ. ಇವರು ಜಾಸ್ತಿ ತೋರ್ಸ್ಕೊಳ್ತಾರ, ನಾವು ದೇಶ ಪ್ರೇಮಿಗಳು, ನಾವು ದೇಶಭಕ್ತರು, ನಾವು ಒಬ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅದೇ ಮಾಡಬಾರ್ದ ಅನಾಚಾರ ಎಲ್ಲ ಮಾಡೋರೇ ಇವರು, ಎಲ್ಲ ಮಾಡೋರೇ ಇವರು, ಬೆಂಕಿ ಹಚ್ಚೋ ಕೆಲಸನೂ ಮಾಡೋರು ಇವರು, ದ್ವೇಷ ಹುಟ್ಟಿಸುವಂಥವ್ರು ಇವರು. ಆದ್ರೆ ಬಂದು ಏನೋ ನಾವು ಬಹಳ ಒಳ್ಳೆ ಜನ ಅಂತ ತೋರ್ಸ್ಕೊಳ್ಳೋರು ಕೂಡ ಇವರೇ. ಸೊ ನೀವು ನಿಮ್ಮ ಪ್ರಶ್ನೆಗೆ ಉತ್ತರ ಅದೇನೆ, ಎಲ್ಲ ಇವರೇ ಮಾಡ್ತಾ ಇರೋದು. ಇವತ್ತು IT, CBI, ED ಬಗ್ಗೆ ನಿಮ್ಗೆ ಗೊತ್ತಿದೆ, ಯಾರ ಮೇಲೆ ಅವ್ರು ದಾಳಿ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.